ಶ್ರೀಲಂಕಾ ರೀ, ಶ್ರೀಲಂಕಾ.
ಹ್ಮ್ ಸರ್ ಅವರು ಗುಲ್ಬರ್ಗದಾಗ ರೀ, ಕಲಬುರ್ಗಿ ಕಲಬುರ್ಗಿ ಸಮುದ್ರ ಇಲ್ಲ, ಅಪ್ಪನ ಗುಡಿ ಅದ, ಸಮುದ್ರ ಇಲ್ಲ ಇಲ್ಲಿ ಇರೋದೇ ಅಪ್ಪನ ಕೆರಿ ಬಿಟ್ರೆ ಇಲ್ಲಿ ಮತ್ ನೀರೇ ಇಲ್ಲ.
ಎಕ್ಸರ್ಸೈಸ್ ಮಾಡ್ತೀನಿ ರೋಡ್
ರೋಡಿನ ಮೇಲೆ ಎಕ್ಸರ್ಸೈಸ್ ಮಾಡ್ತಾರೆ.
ನನ್ ಮಾಡ್ತೀನಿ, ನಾ ಎಲ್ಲಿ ಮಾಡ್ತೀನಿ. ನಮಸ್ಕಾರ ನಗಾಡುವಂತ ಮನಸ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ Y L P. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂತದ್ದು. ಇವತ್ತ ಒಂದು ಹೊಸ ಟಾಪಿಕ್ ಮ್ಯಾಗ ವಿಡಿಯೋ ಮಾಡಕ್ ಬಂದೀವಿ. Gulbarga Gulbarga auto driver prank video shoot ಮಾಡತ್ತೀವಿ. ಬರ್ರಿ, ಇವತ್ತಿನ ವಿಡಿಯೋ ಗಿಚ್ ಇರ್ತದ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡುತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ರಿ. ಬರ್ರಿ, ವಿಡಿಯೋ ಹಂಗದ ನೋಡ್ಕೊಂಡ್ ಬರಮ್. ಶ್ರೀಲಂಕಾ ರೀ, ಶ್ರೀಲಂಕಾ.
ಹ್ಮ್
ಶ್ರೀಲಂಕಾ ಹೋಗ್ಬೇಕ್ರಿ.
ಶ್ರೀಲಂಕಾ ಯಾವ
ಆ?
ಶ್ರೀಲಂಕಾ ಏನ್ರಿ ನೀರಿ ಶ್ರೀಲಂಕಾ?
ಇಲ್ಲಿಲ್ರಿ, ಎಲ್ಲಿ ಬರ್ತೀರಿ?
ಶ್ರೀಲಂಕಾ.
ಫೋನ್ ಹಚ್ಚಿ ಬಿಡ್ತಾರ್ರಿ ಅವ್ರು. ಸ್ವಲ್ಪ ಮಾತಾಡ್ತೀರಿ?
ಹಾ, ಎಲ್ಲ ಕೇಳತ್ತೀವ್ರಿ ಹೆಸರು.
ನಾವ್ ಅದೇ ಅಲ್ಲಿರ್ತೀನ್ರಿ, ಶ್ರೀಲಂಕಾನಾಗ ಬಾ ಅಲ್ಲಿರ್ತಾರ್ರಿ. ಇಲ್ಲಿ ಒಂದು ಆಫೀಸ್ ಹೋಗತ್ತಾರಿ. ಶ್ರೀಲಂಕಾ ಬರ್ರಿ, ಶ್ರೀಲಂಕಾ ಬರ್ರಿ.
ಹಾ, ಹಲೋ, ಎಲ್ಲಿ ಬರ್ಬೇಕ್ರಿ?
ಅಪ್ಪಿ, ಇದು ಯಾವ್ದೋ ಪ್ಲಾನ್.
ಹಾ, ಶ್ರೀಲಂಕಾ ರೀ. ಎಲ್ಲಿ ಬರ್ತದ್ರಿ ಅದು? ಯಾವ್ದ್ರಿ? ಆದ್ರಿ ಅಡ್ರೆಸ್ ಕರೆಕ್ಟ್ ಹೇಳ್ರಿ ಸಾರ. ಶ್ರೀಲಂಕಾ ಯಾರಿಗ್ ಗೊತ್ತದ್ರಿ? ಸಮುದ್ರ. ಹಾ, ನೀರಂದ ಆತಿ ಹೋರಿ, ನೀರಂದ ಯಾರಿ ಯಾಕ?
ಹಾ, ಎಲ್ಲಿದಿಲ್ಲ, ನಾ ಎಕ್ಸರ್ಸೈಸ್ ಮಾಡ್ತೀನಿ ರೋಡ್
ರೋಡಿನ ಮೇಲೆ ಎಕ್ಸರ್ಸೈಸ್ ಮಾಡ್ತಾರೆ.
ನನ್ ಮಾಡ್ತೀನಿ, ನಾ ಎಲ್ಲಿ ಮಾಡ್ತೀನಿ? ಹಾ, ಇಲ್ಲ, ಎಲ್ಲಿ ಮಾಡ್ತೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏ ಪರ್ಷ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಏ ಪರ್ಷ.
अभी मैं गाली नहीं दे सकता।
नहीं, गाली नहीं देना।
ಬಾ ಬಾ.
फैमिली फैमिली देखती है, वरना मैं ऐसे ऐसे गाली दूं, ऐसे ऐसे गाली दूं ना, जिंदगी भर याद रखें ये बड़े हुए।
फैमिली देख।
ಅಣ್ಣ, ನೀನೇ ಹಚ್ಚಿದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಏ ನಾ ಕತ್ಲು.
ಹಾ, ನೀನೇ ಹಚ್ಚಿಗತ್ತೆ.
ಏ ನಂದು ನನ್ ಕೆಲ್ಸ ನಾ ಅಲ್ಲಿಗ ನಮ್ ದೋಸ್ತ ಅಲ್ಲಿ ಕರ್ಲಿತಾನ, ಅಲ್ಲಿ ಮ್ಯಾಗಿಂದು ಅವನಿಗೆ ಕರ್ಲಿತಾನ.
ಏ ಅಣ್ಣ, ಹಚ್ಚಿ ಬೇಡ ಹಂಗ ನನ್ ದಂಧ ಅದ.
ಏ ನಾ ಹಚ್ಚಲಿ, ನಾ ಹಚ್ಚಿಲ್ಲ.
ಏ ಅಣ್ಣ, ಹಚ್ಚ
ಇಲ್ಲ, ನಾ ಹಚ್ಚಿಲ್ಲ ಬೈ, ನಾ ಹಚ್ಚಿಲ್ಲ.
ಹಚ್ಚಬೇಡ ಅಣ್ಣ, ಹೋಗೋದಿರ್ತದ ನಮ್ಗ.
ಇಲ್ಲ ಇಲ್ಲ. ಶ್ರೀಲಂಕಾ ರೀ, ಶ್ರೀಲಂಕಾ.
ಶ್ರೀಲಂಕಾ.
ಹಾ,
ಅಡ್ರೆಸ್ ಏನಾರ ಹೇಳ್ರಿ.
ಶ್ರೀಲಂಕಾ ಅಂತ ಹೇಳ್ತಾರ್ರಿ.
ಫೋನ್ ಹಾಕ್ಕೊಡ್ರಿ ಕೇಳ. ಶ್ರೀಲಂಕಾ ಎಲ್ಲಿ?
ಶ್ರೀಲಂಕಾ ಎಲ್ಲಿದೆ ರೀ?
ಫೋನ್ ಹಾಕ್ಕೊಡ್ರಿ ಕೇಳ.
ಹಲೋ.
ಹಲೋ ಸರ್, ಇಲ್ಲಿ ಮಾತಾಡ್ರಿ.
ಹಾ ಸರ್, ಎಲ್ರಿ ಶ್ರೀಲಂಕಾ? ಹಾ, ಶ್ರೀಲಂಕಾ. ಹಾ, ಗುಲ್ಬರ್ಗದಾಗನ್ರಿ ಅವ. ಸಮುದ್ರ ದಂಡೆ ಅಲ್ರಿ, ಕೆ- ಕೆರಿ.
ಹಾ, ಈ ಕಡೆ ಲಾಸ್ಟ್ ಈ ಕಡೆ ಸಮುದ್ರ ಅದಲ್ಲ.
ಶ್ರೀಲಂಕಾ ರೀ.
ಬಂದು ನೀರನ್ನ ಶ್ರೀಲಂಕಾಕ್ಕೆ ಬರ್ಬೇಕು.
ಸರ, ಶ್ರೀಲಂಕಾ ಅಂತಾರ ಇವ್ರು, ಕರ್ನಾಟಕದವ್ರಿ, ಕರ್ನಾಟಕದಾಗ.
ಅದೇ ಎಲ್ಲಿ ಬರ್ತದೆ ಶ್ರೀಲಂಕಾ?
ಅದೇ ಕರ್ನಾಟಕದಾಗ ಈ ದಂಡಿಗೆ ಬಂದಿಕ್ಕೆ ಸಮುದ್ರ ಆಗ್ತದ.
ಸರ, ಇವ್ರು ಗುಲ್ಬರ್ಗದಾಗ್ರಿ, ಕಲಬುರ್ಗಿ, ಕಲಬುರ್ಗಿ. ಸಮುದ್ರ ಇಲ್ಲಿ ಹತ್ತಲ್ಲೇ ರೀ, ಇಲ್ಲಿ ಕರ್ನಾಟಕದ.
ಏನಪ್ಪ, ನಿಮ್ಮ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಹೆಂಗ? ಸಮುದ್ರ ದಂಡಿಗೆ ಬಾ, ಒಟ್ಟು ಎಲ್ಲಿ ಇರ್ತಾನ ಅಲ್ಲಿ ಬಾ. ಸಮುದ್ರ.
ಸಮುದ್ರ ಎಲ್ಲತ್ತರಿ, ಸಮುದ್ರ ಇಲ್ರಿ ಸಾಬ್ರೆ ಇಲ್ಲಿ.
ಆ ಸಮುದ್ರ ಹತ್ಕೊಂಡ್ಬಳಕ ನೀರನ್ನ ನೀವು ಅಲ್ಲೇ ದಂಡಿಗೆ ನಿಂತಿನ ಶ್ರೀಲಂಕಾ ದಂಡಿಗೆ.
ಸಾಬ್ರೆ, ಅವ್ರ ಕಲಬುರ್ಗಿ ಕರ್ನಾಟಕದಾಗ ರೀ ಸಾಬ್ರೆ, ಇಲ್ಲೆಲ್ಲಿ ಸಮುದ್ರ ಹತ್ತದ?
ಅಣ್ಣ ಅಣ್ಣ
ಶಾಣು.
ನೀರಂದ.
ಹಾ, ನಾನೇ ಹುಟ್ಟಾದೆ ಸಮುದ್ರ ಸಾಬ್ರೆ.
ಸರಿ.
ಸಮುದ್ರ ಇಲ್ಲ, ಅಪ್ಪನ ಗುಡಿ ಅದ, ಸಮುದ್ರ ಇಲ್ಲ ಇಲ್ಲಿ ಇರೋದೇ ಅಪ್ಪನ ಕೆರಿ ಬಿಟ್ರೆ ಇಲ್ಲಿ ಮತ್ ನೀರೇ ಇಲ್ಲ.
ಶ್ರೀಲಂಕಾ ರೀ, ಶ್ರೀಲಂಕಾ. ಹಾ, ಗೊತ್ತಿಲ್ರಿ. ಅವ್ರು ಫೋನ್ ಹಚ್ಚಿ ಕೊಡ್ತಾರ ಮಾತಾಡ್ರಿ, ಇಲ್ಲೇ ಅದ ಅಂತ ಹೇಳ್ತಾರ್ರಿ. ಗೊತ್ತಿಲ್ರಿ.
ಬೇರೆ ನಾನು ಗೊತ್ತಿಲ್ಲ.
ಹಾ, ಇಲ್ಲ, ಅವ್ರು ಹೇಳ್ತಾರ್ರಿ ಫೋನ್ನಾಗ ಹೋಗೋದು.
ಗೊತ್ತಿಲ್ಲ, ಗೊತ್ತಿಲ್ಲ ಹೋಗೋದು.
Sri Lanka Sri Lanka
Sri Lanka address ಪೂರಾ ಹೇಳ್ರಿ.
ಅವರು ಶ್ರೀಲಂಕಾನೇ ತಿಳಿದಾರ.
ಗೊತ್ತಾಗಲ್ಲ ಅಡ್ರೆಸ್ ಎಲ್ಲ ಕರೆಕ್ಟ್ ಅದ. ಶ್ರೀಲಂಕಾ ಅಂದ್ರೆ ಎಲ್ಲಿ ಬಿಡ್ಬೇಕು ರೀ?
ಹಾ.
ಶ್ರೀಲಂಕಾ ಅಂದ್ರೆ ಎಲ್ಲಿ ಬಿಡ್ಬೇಕು ರೀ ಅಡ್ರೆಸ್ ಅಂದ್ರೆ ಪೂರಾ ಪೂರಾ ಇಲ್ಲ.
ಫೋನ್ ಹಚ್ಚಿಲ್ರಿ.
ಮನಸ್ಸು.
ಇಲ್ಲಿ ಮಾತಾಡ್ರಿ, ನಂಗ ಶ್ರೀಲಂಕಾನೇ ಹೇಳ್ತಾರೆ.
ಹಲೋ ಅಣ್ಣ, ಎಲ್ಲಿ ಬಿಡ್ಬೇಕು ರೀ ಇವ್ನಿಗ್ರಿ? ಇಲ್ಲಿ ಬಸ್ ಸ್ಟ್ಯಾಂಡ್ ಹಿಂದಿನ ಗೇಟ್ ಅದ ರೀ. ಶ್ರೀಲಂಕಾ ಆತ್ರಿ. ಎಲ್ಲಿಗೆ ಎಲ್ಲಿಗ್ರಿ? ಸಮುದ್ರ ದಂಡೆ ಅಂದ್ರೆ ಇಲ್ಲಿ ಜೆ ಬಿ ಕಾಲನಿ ರೀ. ಎಲ್ಲಿ ಬರ್ತಾವ ಅಣ್ಣ ಶ್ರೀಲಂಕಾದ ಅಡ್ರೆಸ್ ಎಲ್ಲಿ ಬರ್ತಾವ್ರಿ ಅವು? ಇಂಡಿಯಾ ಬೌಂಡ್ರಿಗೆ ಆಟೋ ಅದ ರೀ, ಆಟೋ ಇದು ಬಸ್ ಸ್ಟ್ಯಾಂಡ್ ಹಿಂದ್ ಗೇಟ್ ಅದ ರೀ. ಆ ಕಾಲನಿ ಹೆಸರು ಹೇಳ್ರಿ ಅಣ್ಣ, ಕಾಲನಿ ಹೆಸರು ಅಡ್ರೆಸ್ ಓಕೆ ಸರ್, ನನ್ಗೆ ಅದೆಲ್ಲ
ಶ್ರೀಲಂಕಾ.
ಏನ್ ಇಂತ?
ಶ್ರೀಲಂಕಾ ಹೋಗುದು.
ಯಾವಾಗ ಶ್ರೀಲಂಕಾ?
ಗೊತ್ತಿಲ್ರಿ ನಿಮ್ಗ? ಅವ್ರ ಫೋನ್ ಹಚ್ಚುತ್ತಾರ್ರಿ.
ಎಲ್ಲಿ ಎಲ್ಲಿ ಇಲ್ಲ ಅಂದ್ರ ಮ್ಯಾಪ್ ಹಾಕ್ತಾರ.
ಮ್ಯಾಪ ಹಾಕಿ ಬರಲ್ರಿ ಅವ್ರಿಗೆ. ಫೋನ್ ಹಚ್ಚಿರ್ತಾರ್ರಿ, ಅದೇ ಶ್ರೀಲಂಕಾನೇ ಎಲ್ಲಾಗ್ತಾರ್ರಿ ಅವ್ರು. ಶ್ರೀಲಂಕಾ ನಿಂತಾರ.
ಹಲೋ, ಎಲ್ಲಿದ್ದಿದ್ದೋ ಈಗ?
ಇಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಾರ ಎಲ್ಲಿ ಅಡ್ರೆಸ್ ಹಾಕೋರು ಎಲ್ಲಿ?
ಎಲ್ಲಿ ಅಡ್ರೆಸ್ ಏನ್ ಹೇಳಿದ್ರಿ ಹೇಳ್ಯಾರ ನಿಮ್ಗ್ರಿ?
ಶ್ರೀಲಂಕಾ ಅಂತ ಹೇಳ್ಯಾರ.
ಹಾ, ಶ್ರೀಲಂಕಾ ಸರಿ. ಅದು ಅಲ್ಲಿ ತಗೊಂಬರ್ರಿ ಕಡೆ ಸಮುದ್ರ ದಂಡಿಗೆ.
ಆ?
ಸಮುದ್ರ ದಂಡಿಗೆ ತಗೊಂಬರ್ರಿ ಕಡೆ.
ಸಮುದ್ರ ದಂಡಿ.
ಹಾ ರೀ. ಹಾ, ಈ ಕಡೆ ಇಲ್ಲೇ ನಿಂತಿ ನೋಡ್ರಿ ನಾ ಈ ಕಡೆ ತಗೊಂಬರ್ರಿ ಅವ್ರಿಗೆ. ಹಾ ರೀ.
ಹೇಳ್ತೀರಿ.
ಇಲ್ಲೇ ರೀ, ಈ ಕಡೆ ಸಮುದ್ರ ದಂಡಿಗೆ ರೀ ನಾ.
ಅವರು ಕರೆಕ್ಟ್, ಅವರು ಕರೆಕ್ಟ್.
ಶ್ರೀಲಂಕಾ ದಂಡಿಗೆ ನಾ ನಿಂತೀನ್ರಿ, ನೀವು ಅವ್ನಿಗೆ ತಗೊಂಬರ್ರಿ ಸಮುದ್ರ ದಂಡಿಗೆ. ಆ ದಂಡಿಗೆ ಬರ್ನ ಫೋನ್ ಹಚ್ಚಿರಿ ನನಗೆ, ಹೇಳ್ತೀನಿ ನಾ ಮತ್ತ.
ಆ ಒಂದ್ ತೊಗೊಂಬಂದ್ ಹಾಕಂದ್ರಿ.
ಈ ಸಮುದ್ರ ದಂಡಿಗೆ ತಗೊಂಬರ್ರಿ ಅವನಿಗೆ.
ಮಾತಾಡ್ರಿ ಅವ್ರ ಕಡೆ.
ಹಾ.
ಅವ್ರ ಸಂಗಡ ಮಾತಾಡ್ರಿ.
ಇಲ್ರಿ, ಅವ್ರಿಗೆ ಹೇಳಿನಿ, ಅವ್ರಿಗೆ ಗೊತ್ತಾಗಲ್ಲ. ನೀವೇ ಒಂದ್ ಸ್ವಲ್ಪ ಆಟೋದವ್ರ ನೀವೇ ತಗೊಂಬರ್ರಿ ಕಡೆ, ನೀ- ನೀರ್ ಕಡೆಗೆ ತಗೊಂಬರ್ರಿ, ನೀರಿನ ಕಡೆಗೆ.
ಯಾವ್ದು ನೀರ್ರಿ? ನೀರ್ ಅಂದ್ರೆ ಎಲ್ಲಿದ್ ನೀರ?
ಈ ಶ್ರೀಲಂಕಾ ರೀ, ಶ್ರೀಲಂಕಾ ಮತ್ತ ನಮ್ ಭಾರತ ದೇಶದ ನೀರ್ ಅವಲ್ರಿ ಸಮುದ್ರ ಕಡೆಗೆ.
ಮಾತಾಡ. ಅಲ್ಲ, ಹಂಗ ನಾವ್ ಪರಿಚಯ ಆಗೈತಿ, ಅಡ್ರೆಸ್ ಏನೇ ಹೇಳಾಗಿರಿ.
ಒಂದ್ಸರಿ.
ಆಯ್ತು.
ಓಕೆ, prank video ಮಾಡಕತ್ತೀವಿ ಅದಕ್ಕೆ
ಹಾ, ನಾ ಪರೇಶಾನ್ ಆಗೇನಿ.
ಮಾಡುತ್ತೀವಿ. ಒಂದ್ಸರಿ ಹಾಯ್ ಮಾಡು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ.
ಸರಿ, hi ಮಾಡ್ರಿ.
Bye bye, tata, good bye.
ನಾವು ಯೂಟ್ಯೂಬ್ ಹಾಯ್ ಮಾಡ್ರಿ. ಹೇಳಿ ಮಾಡೋಣ ಅಂತ.
ಇಲ್ಲೇ ಬಂದು ಹೇಳಕತ್ತ ಮತ್ತ.